ಒಂದು ಕೋಣನ ಕಟ್ಟಿ ಅಜ್ಜ ಸುತ್ತ ಕೋಣನ ಸುತ್ತ ಬರ್ಸೋದು, ಮಧ್ಯೆ ಕಬ್ಬು ಕೊಡುವಂಥದ್ದು ನಾವು ನೋಡಿದ್ದನ್ನು ನೆನಪಾಯ್ತು ಇವತ್ತು.
ಮತ್ತು ನನಗೆ ಕುಡಿಯೋಕ್ಕೆ ಜ್ಯೂಸ್ ಕೊಟ್ಟರು, ಬೆಲ್ಲ ಕೊಟ್ಟರು ತಿನ್ನೋಕ್ಕೆ, ತುಂಬ ಚೆನ್ನಾಗಿತ್ತು.
ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಸಂಗೀತ ಶೃಂಗೇರಿ. ಲೇಟೆಸ್ಟ್ ನ್ಯೂಸ್ ಅಪ್ಡೇಟ್ಸ್ ಹಾಗೂ ಇಂಡಸ್ಟ್ರಿದ ಎಲ್ಲ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಮಾಡಿ News Malnad.
ಇತ್ತೀಚಿನ ವರ್ಷಗಳಲ್ಲಿ ಆಲೆಮನೆ ತನ್ನ ಛಾಪು ಬದಲಿಸಿವೆ. ಗಾಣ ಎಳೆಯುವ ಕೋಣಗಳ ಜಾಗದಲ್ಲಿ ಜಾಣ ಯಂತ್ರ ಬಂದಿದೆ. ನಾಲ್ಕೈದು ವರ್ಷಗಳಿಂದ ಈಚೆಗೆ ಹೊಸ ಆಯಾಮ ಪಡೆದುಕೊಂಡಿರೋ ಆಲೆಮನೆ ಈಗ ಹಬ್ಬವಾಗಿ ನಿರ್ಮಾಣವಾಗಿದೆ.
ಈಗ ಇಳಿಸಿದ್ದು.
ಮಷಿನ್ಗಳ ಮೂಲಕ ಕಬ್ಬಿನ ಹಾಲನ್ನ ತೆಗೆದು ಅದನ್ನ ದೊಡ್ಡ ಕೊಪ್ಪರಿಗೆಯಲ್ಲಿ ಕಾಯಿಸಲಾಗುತ್ತದೆ. ಕಾಯ್ದ ಪಾಕವನ್ನ ತೆಗೆದು ಬೆಲ್ಲದ ಪಾತ್ರೆಗೆ ಸುರಿಯುವುದು ಅಂದ್ರೆ ಸುಲಭದ ಮಾತಲ್ಲ. ಅದಕ್ಕೆ ಕನಿಷ್ಠ ಅಂದ್ರೂ ಐದಾರು ಮಂದಿ ಬೇಕಾಗುತ್ತೆ. ಮಲೆನಾಡಿನಲ್ಲಿ ಹಲವೆಡೆ ನಡೆಯುತ್ತಿದ್ದ ಈ ಆಲೆಮನೆ ಈಗ ಬೆರಳೆಣಿಕೆಗೆ ಬಂದು ನಿಂತಿವೆ. ಹಿಂದಿನ ನೆನಪುಗಳನ್ನ ಮತ್ತೆ ಮೆಲುಕು ಹಾಕುವಂತೆ ಮಾಡಿತ್ತು ಇತ್ತೀಚೆಗಷ್ಟೇ ಶೃಂಗೇರಿ ತಾಲೂಕಿನ ಹುಲುಗಾರು ಸಮೀಪದಲ್ಲಿ ನಡೆದ ಆಲೆಮನೆ ಹಬ್ಬ.
ಮಲ್ನಾಡಿಗೆ ವಿಶೇಷವಾದಂಥ ಅಭಿನಂದನೆ ಸಲ್ಲಿಸ್ತಾ, ಮರ್ಕಲ್ ಗ್ರಾಮ ಪಂಚಾಯಿತಿಯಲ್ಲಿ ಹುಲ್ಗಾರಿನಲ್ಲಿ ನಡೆಯುವಂಥ ಈ ಆಲೆಮನೆ ನಮ್ಮನ್ನು ಎಷ್ಟೋ ಇಪ್ಪತ್ತು ವರ್ಷದ ಹಿಂದೆ ನಾವು ಸಣ್ಣಾಗಿದ್ದಷ್ಟೊತ್ತಿಗೆ ನೋಡಿರ್ತಕ್ಕಂಥ ಅನುಭವ ಇವತ್ತು ನಮ್ಮ ನೆನಪಿಗೆ ಬಂತು. ನಮ್ಮ ಕುಳೆಗೆದ್ದೆಲೂ ಕೂಡ ಒಂದು ಆಲೆಮನೆ ಇತ್ತು. ಒಂದು ಕೋಣನ ಕಟ್ಟಿ ಅಜ್ಜ ಸುತ್ತ ಕೋಣನ ಸುತ್ತ ಬರ್ಸೋದು, ಮಧ್ಯೆ ಕಬ್ಬು ಕೊಡುವಂಥದ್ದು ನಾವು ನೋಡಿದ್ದನ್ನು ನೆನಪಾಯ್ತು ಇವತ್ತು. ಈ ಆಲೆಮನೆ ಈ ಸಿ ಬೆಲ್ಲ ಆಗೋದು ಹೇಗಂತಲೇ ಇವತ್ತಿನ ಮಕ್ಕಳಿಗೆ ಗೊತ್ತಿಲ್ಲ. ಇಂಥ ಒಂದು ಕಾರ್ಯ ಕಾರ್ಯಕ್ರಮಗಳನ್ನ ಮಾಡಿದಾಗ ನಾವು ಮಕ್ಕಳು ತಂದು ಅದನ್ನು ತೋರಿಸಿದಾಗ ಅವರಿಗೆ ಬೆಲ್ಲ ಎಷ್ಟು ಯಾವ ಥರ ಆಗ್ತದೆ, ಕಬ್ಬು ಯಾವ ಥರ ಕಬ್ಬನ್ನು ಕೊಟ್ಟು ಯಾವ ಥರ ಬೆಲ್ಲ ಆಗ್ತದೆ ಅನ್ನುವಂಥದ್ದು ಮಕ್ಕಳಿಗೂ ಕೂಡ ಅರಿವು ಆಗ್ತದೆ. ಇದು ತುಂಬ ಒಳ್ಳೆಯ ಒಂದು ಕ ಕೆಲಸ ಮಾಡಿದ್ದಾರೆ. ಇದರ ಆಯೋಜಕರಿಗೆ ಮತ್ತು ಈ ಗ್ರಾಮಸ್ಥರಿಗೆ ಎಲ್ಲರಿಗೂ ಕೂಡ ವೈಯಕ್ತಿಕವಾಗಿ ಅಭಿನಂದನೆ ಸಲ್ಲಿಸ್ತಾ ಶಾರದಾಂಬೆ ಅವರಿಗೆ ಒಳ್ಳೇದು ಮಾಡಲಿ ಅಂತ ಹೇಳಿ ಕೇಳ್ಕೊಳ್ತೀನಿ.
ಬಂದಿದ್ದನ್ನ ಅದೇ ನೋಡಿ, ಈ ರೀತಿಲಿ ಹದ ಹಿಡಿತೀವಿ. ಅದು ಈಗ ಇದು ತೆಳುವಾಯ್ತು, ಬರಲ್ಲ ಈಗ.
ಬರಲ್ಲ ಅಂದರೆ ಹಾಂ ಇದು ಬರಲ್ಲ,
ಈಗ ಇದು ಬರಲ್ಲ ಅಂಥೇಳಿ ಸುಮ್ಮನೆ ನೋಡ್ತಾ ಇರ್ತೀವಿ. ಈಗ ಅಷ್ಟೋ ತನಕನೂ ನೀವು ಅದನ್ನು ಇದು ಮಾಡಿ ಆ ರೀತಿಯಲ್ಲಿ ನೋಡ್ತಾ ಇರ್ತೀವಿ. ಇಷ್ಟೊತ್ತಿಗೆ ಹಾಲು ಗುದಿ ಬಂತಲ್ಲ, ಇಷ್ಟೊತ್ತಿಂದ ಹದ ನೋಡ್ತಾ ಇರ್ತೀವಿ. ಈ ನೀರಿಗೆ ಬಿಟ್ಟು ಇದು ಈಗ ಹಿಂಗೆ ಅಲಸಿ ಎಲ್ಲ ಕೈಯಿಂದ ಹಿಂಗೆ ಇದು ಮಾಡಿ ನಮಗೆ ಕರೆಕ್ಟಾಗಿ ಒಂದು ಕೈ ಸಿಕ್ತು ಅಂದ್ರೆ ಕೂಡಲೇ ಪಟ್ಟಾಗಿ ಇಳಿಸ್ಬಿಡ್ತೀವಿ.
ಸ್ವಲ್ಪ ಗಟ್ಟಿ ಆಗ್ಬೇಕು.
ಇಳಿಸಿದ ಮೇಲೆ ಮತ್ತೆ ಏರಲ್ಲ ಅದು. ಅದು ಒಂದು ನಮ್ಮದೊಂದು ಹದ ಅದನ್ನು ಹಿಡಿದು ಕಂಡು ಹಿಡ್ಕೊಂಡು ಬಿಟ್ಟಿದ್ದೀವಿ. ಹ್ಞೂ,
ಎಷ್ಟು ಟೈಮ್ ಬೇಕಾಗುತ್ತೆ ಅಂದರೆ ಇಲ್ಲಿಗೆ?
ಯಾವುದು ಇದಕ್ಕೆ ಇದಕ್ಕೊಂದು ಒಂದು ಕೊಬ್ಬರಿಗೆ ಇಳಿಯೋಕೆ ಒಂದು ಮೂರು ಮೂರುವರೆ ಗಂಟೆ ಟೈಮ್ ಬೇಕು.
ಒಂದು ಕೊಬ್ಬರಿಗೆ ಇಳಿಯೋದು ಮೂರು ಗಂಟೆ ಟೈಮ್.
ಒಂದು ಇಪ್ಪತ್ತಾರು ದಬ್ಬ ಹಾಲು ಹಾಕ್ತೀವಿ. ಅದನ್ನು ಬತ್ತಿ ಮೂರು ದಬ್ಬ ಬೆಲ್ಲ ಆಗುತ್ತೆ.
ನಾಲ್ಕು ಡಬ್ಬ.
ಅದು ಮೂರು ಮೂರು ಕಾಲು ದಬ್ಬದಿಂದ ನಾಲ್ಕು ದಬ್ಬ ಬೆಲ್ಲ ಆಗುತ್ತೆ. ಆ ಬೆಲ್ಲ ಆಗೋದಕ್ಕೆ ನಮಗೊಂದು ಮೂರು ಕಾಲು ಗಂಟೆ, ನಾಲ್ಕು ಮೂರುವರೆ ಗಂಟೆ ಟೈಮ್ ಬೇಕು. ಈಗ ಇಷ್ಟೊತ್ತಿಗೆ ಇದನ್ನು ಈಗ ಹದ ನೋಡೋಕೆ ಇಡ್ತೀವಿ. ಒಂದು ಅರ್ಧ ಗಂಟೆ ಬೇಕು ನಮಗೆ ಅದು ಹದ ನೋಡಲಿಕ್ಕೆ. ಒಂದು ಸರಿ ನೋಡಿದ್ರೆ ಬರೋಲ್ಲ, ಒಂದು ನಾಲ್ಕು ಸರಿ ನೋಡ್ತೀವಿ ಈ ರೀತಿಲಿ. ಈಗ ಲಾಸ್ಟಿಗೆ ನೋಡಿ, ಅದೇ ಲಾಸ್ಟಿನ ಇದಕ್ಕೆ ಹಿಂಗೆ ಕೈ ಸಿಕ್ತಂದ್ರೆ ಕೂಡ ಈ ನಾಲ್ಕು ಜನ ಹಿಡಿದು ಎತ್ಕೊಂಡು ಹೋಗ್ಬಿಡ್ತೀವಿ. ಅವಾಗ ಅದು ಏರಲ್ಲ, ಅದು ಕ್ಲೀನಾಗಿ ನಮ್ಮ ಕೈಗೆ ನೋಡಿ. ಈಗಲೂ ಬರಲ್ಲ, ಒಂಚೂರು ಬೇಗ ಆಯ್ತು ಅವರು ನೋಡೋಕೆ ಹಿಡ್ದಿದ್ದು. ಹ್ಞೂ, ಈಗ ಅದನ್ನು ನೋಡಲ್ ತನಕ ಇದು ಮಾಡಿ ಅದಲ್ಲಿ ಈಗ ಹಾಲು ಹಾಕಿ ಅಲ್ಲಿಟ್ಟಿದ್ದೀವಲ್ಲ, ಆ ರೀತಿಯಲ್ಲಿ ಅದ್ರಲ್ಲಿ ಬೇಕಾದ್ರೆ ಅಲ್ಲಿಗೆ ಹೋಗೋಣ. ಆ ರೀತಿಯಲ್ಲಿ ಅದು ಮೇಲ್ಗಡೆ ಬಂದುಬಿಡುತ್ತೆ, ಅದು ಆವಿ ಇದಾಗಿ ಅದಷ್ಟು ತೆಗೆದು ಬಿಡ್ತೀವಿ, ಕ್ಲೀನ್ ಮಾಡ್ತೀವಿ ಅದನ್ನ. ಈ ಥರ ಬರುತ್ತೆ ಅದು ತೆಗೆದ್ರ ಕೂಡಲೇ. ಈಗ ಅದು ಬಂತು, ತೆಗಿಯೋಕೆ ಹಿಡಿತೀವಿ. ಈಗ ಅದನ್ನ ತೆಗಿತೀವಲ್ಲ ಕೊಬ್ಬರಿಗೆ ಇಟ್ಟು, ಆ ಕೊಬ್ಬರಿಗೆ ಇಟ್ಟು ತೆಗಿಯೋಂಥದಕ್ಕೆ ಏನೋ ಒಂದು ವಿಷಾಂಶ ಇದ್ದರೂ ಒಂದು ಬಾಟ್ಲಿ ಪಾಲ್ಡನ್ ಹಾಕಿರೋ ಅದು ಆವಿಯಲ್ಲಿ ಹಾರಿ ಹೋಗುತ್ತೆ ಅಂತ ಹಿಂದೆ ಸ್ವಲ್ಪ ಅನುಭವ ಇದ್ದರು ಹೇಳ್ತಾಯಿದ್ರು ನಮಗೆ. ನಾವೇನು ಹಾಕಿಲ್ಲ, ನೋಡಲ್ಲ, ಏನೂ ಇಲ್ಲ. ಅದನ್ನು ಈಗ ಕಬ್ಬನ್ನು ಬೆಳ್ಕೊಳ್ತಾ ಬಂದವಲ್ಲ, ಬೆಳೀತಾ ಬಂದವು. ಅದನ್ನು ಬೆಲ್ಲ ಮಾಡೋದು, ಈ ಜಂಡು ತೆಗಿಯೋದು, ಇದನ್ನೆಲ್ಲ ನಾವೇ ಒಂದು ರೈತರು ಬೆಳೆ ಅಂತಾರೆ ಕಂಡು ಹಿಡ್ದಿದ್ದು ಅದನ್ನು. ಅದನ್ನು ಒಂದು ಮಿಷಿನ್ಗಳು ಈಗ ಬಂದು, ಮುಂಚೆ ಕೋಣಲ್ಲಿ ಮಾಡ್ತಾಯಿದ್ದೆ ನಾನು, ಅದು ಹೋಯ್ತು, ಬೇಡ ಅಂತ ಒಂದು ಸ್ವಲ್ಪ ಇದು ಮಾಡಿದೆ. ಕಡೆ ಈ ಮಿಷಿನ್ಗಳು ಬಂದು ಈ ಮಿಷಿನ್ಗಳಲ್ಲಿ ಅದನ್ನು ಮಾಡೋಕೆ ಹಿಡಿದೆ. ಈಗ ಒಂದು ಆರು ಏಳು ವರ್ಷ ಆಯ್ತು ನಾನು ಈ ಮಿಷಿನ್ ತಂದು, ಒಂದು ಆರು ವರ್ಷ ಆಯಿತು. ಆರು ವರ್ಷದಿಂದನೂ ಮಾಡ್ತಾನೇ ಇದ್ದೀನಿ ನಾನು. ಹಾಂ, ನನಗೆ ಅದರಿಂದ ಏನು ಲಾಸು ಇದಿಲ್ಲ ಅಷ್ಟೇ, ಮತ್ತಿನ್ನೇನು ಸಣ್ಣ ಇದು ಅನ್ನೋದೇನು ಇಲ್ಲ. ಏನಂದರೆ ಈಗ ಶುಗರ್ ಫ್ಯಾಕ್ಟ್ರಿ ಆದರೆ ಸಕ್ಕರೆ, ಅದು ಶುಗರ್ ಬರುತ್ತೆ, ಇದು ಬರುತ್ತೆ. ಇದರಿಂದ ಇದರಲ್ಲಿ ಯಾವುದೇ ತಿಂದರೂ ನಿಮಗೆ ಶುಗರು ಏನೂ ಬರೋದಿಲ್ಲ. ಇದನ್ನು ಇದನ್ನೇ ಜಾಸ್ತಿ ಯೂಸ್ ಮಾಡಿದ್ರೆ ಶುಗರ್ ಬೆಳೆಯೋರ ಜಾಸ್ತಿಯಾಗಿ ರೈತರು ಅನ್ನೋದನ್ನ ಇದನ್ನೇ ಬೆಳಿಬೇಕು, ಕಬ್ಬೇ ಬೆಳಿಬೇಕು, ಕಬ್ಬನ್ನೇ ಇದು ಮಾಡಬೇಕು. ಆವಾಗ ಶುಗರ್ ಗಿಗರ್ ಇರೋಲ್ಲ. ಸಕ್ಕರೆಯಲ್ಲಿ ಮಾಡಿದ್ರೆ ಅದು ಶುಗರ್ ಜಾಸ್ತಿ ಆಗುತ್ತೆ. ಹ್ಞೂ, ಇದು ಶುಗರ್ ಕಂಟ್ರೋಲ್ ಮಾಡುತ್ತೆ ಇದನ್ನು. ನಿಮ್ಗೆ ಶುಗರ್ ಇದ್ದರೂ ಇದನ್ನು ತಿನ್ಬೋದು. ಹ್ಞೂ.
ಈಗ ಇಲ್ಲಿ ಬಂದ
ನಾನು ಸುಮಾರು ಒಂದು ಇಪ್ಪತ್ತು, ನಾನು ಕಾಲೇಜ್ ಲೆವೆಲಲ್ಲಿ ಶಿಡ್ಲೆ ಅಂತೇಳಿ ಅಲ್ಲಿ ಹೋಗಿ ನೋಡಿದ್ದು. ಅವು ಚಿಕ್ಕವು.
ಆಮೇಲೆ ಅಲ್ಲಿ ನಾನು ಡೀಟೇಲ್ಸ್ ಇದೆಲ್ಲ ನೋಡಿಲ್ಲ. ಈಗ ಅಲ್ಲಿ ಬಂದು ಕೇಳಿದೆ, ಎರಡು ಬ್ಯಾರಲನ್ನ ಕೊಪ್ಪರಿಗೆ ಹಾಕಿಬಿಟ್ಟು ಮೂರು ಗಂಟೆ ಬೀಸ ಅದನ್ನೆಲ್ಲನೂ ತಿಳ್ಕೊಂಡೆ. ನಿಜವಾಗೂ ಇದೊಂದು ಕೈ ಒಂದು ಇದು ನಿಜವಾಗೂ ಖುಷಿ ಅನಿಸ್ತದೆ ನನಗೆ. ಆಮೇಲೆ ಎಲ್ಲರಿಗೂ ಇವರು ಹಾಲು ಫ್ರೀಯಾಗಿ ಕೊಡ್ತಾ ಇದ್ದಾರೆ, ಅದೊಂದು ಬೇರೆ. ಆಮೇಲೆ ನೋಡ್ತಕ್ಕಂಥದ್ದು ನಾವು ಎಲ್ಲೋ ಹೋಗಿ ನೋಡೋದಕ್ಕಿಂತಲೂ ಈ ಭಾಗದಲ್ಲಿ ಮಲೆನಾಡಿನ ಭಾಗದಲ್ಲಿ ಇದೊಂದು ಆಗ್ತಾ ಇದೆಯಲ್ಲ, ನಿಜವಾಗ್ಲೂ ಅಪ್ರಿಷಿಯೇಟ್ ಮಾಡ್ತಕ್ಕಂಥ.
ಕಬ್ಬಿನಿಂದ ಬೆಲ್ಲವನ್ನ ಹೇಗೆ ತಯಾರಿಸುತ್ತಾರೆ ಎಂಬ ಕುತೂಹಲವಿರುವ ಮಕ್ಕಳನ್ನ ಆಲೆಮನೆಗೆ ಕರೆದುಕೊಂಡು ಬಂದು ಪುಸ್ತಕದಾಚೆಗಿನ ಪಾಠ ಮಾಡಲಾಯಿತು. ಮನೆಯಲ್ಲಿ ಅಜ್ಜ ಅಜ್ಜಿ ಹೇಳುವ ಕಥೆಯಲ್ಲಿ ಆಲೆಮನೆ ಕುರಿತು ಕೇಳಿದ್ದ ಮಕ್ಕಳು ಪ್ರತ್ಯಕ್ಷವಾಗಿ ನೋಡಿ ಎಂಜಾಯ್ ಮಾಡಿದ್ರು. ಐದು ದಿನಗಳ ಕಾಲ ನಡೆದ ಆಲೆಮನೆಯಲ್ಲಿ ಸಾವಿರಾರು ಜನ ಭೇಟಿ ಕೊಟ್ಟು ಹಳೆಯ ನೆನಪುಗಳನ್ನ ಮೆಲುಕು ಹಾಕಿದ್ರು.
ಮತ್ತು ನನಗೆ ಕುಡಿಯೋಕ್ಕೆ ಜ್ಯೂಸ್ ಕೊಟ್ಟರು, ಬೆಲ್ಲ ಕೊಟ್ಟರು ತಿನ್ನೋಕ್ಕೆ, ತುಂಬ ಚೆನ್ನಾಗಿತ್ತು.
ಗೊತ್ತಿತ್ತಿಲ್ಲ, Alemane ಅಂದರೆ ಇದೇನೆ ಅಂತಲೂ ಗೊತ್ತಿತ್ತಿಲ್ಲ. ತುಂಬ ಒಳ್ಳೆಯ ಎಕ್ಸ್ಪೀರಿಯೆನ್ಸ್ ಆಗೈತೆ. ಮತ್ತು ಅವ್ರು ಕುಡಿಯೋಕೆ ಜ್ಯೂಸ್ ಕೊಟ್ಟರು, ಅದಕ್ಕೋಸ್ಕರ ಅವ್ರಿಗೆ thanks ಹೇಳ್ತೀನಿ. ಮತ್ತು ಇದು ಕೊಟ್ಟರು, ಏನೋ ಬೆಲ್ಲ ಕೊಟ್ಟರು, ಅದಕ್ಕೆ thanks ಹೇಳ್ತೀನಿ. ನಮ್ಗೆ ಒಳ್ಳೆ ಎಕ್ಸ್ಪೀರಿಯೆನ್ಸ್ ಆಯಿತು, ಹೆಂಗೆ ಮಾಡ್ಬೋದು ಅಂತ ಎಲ್ಲ ಗೊತ್ತಾಯಿತು. Thanks.
Joni ಬೆಲ್ಲದ ಬಗ್ಗೆ ನಮಗೇನು ಅಷ್ಟು ಗೊತ್ತಿರಲಿಲ್ಲ. ನಾವು ಇಲ್ಲಿ ಬಂದಮೇಲೆ ಆ ಜೋನಿ ಬೆಲ್ಲ ಹೆಂಗೆ ಮಾಡೋದು, ಆಮೇಲೆ ಇಲ್ಲಿ ಹೇಗೆ ಅಂದರೆ ಕಬ್ಬಲ್ಲಿ ಹೇಗೆ ಇದು ಮಾಡೋದು, ಇದ್ರ ಬಗ್ಗೆ ಎಲ್ಲ ಸ್ವಲ್ಪ ತಿಳ್ಕೊಂಡಂಗಾಯ್ತು ನಮಗೆ. ಅಂದರೆ ಇಲ್ಲಿ ಬಂದಾಗ ಜ್ಯೂಸ್ ಕೊಟ್ಟರು, ಭಾರಿ ಖುಷಿ ಆಯಿತು ಅದ್ರ ಬಗ್ಗೆ. ನಮಗೆ ಇಲ್ಲಿ ಬಂದಾಗ ಒಂದು ಒಂದು ಎಕ್ಸ್ಪೀರಿಯೆನ್ಸ್ ಇದ್ರ ಬಗ್ಗೆ ಹೆಂಗೆ ಮಾಡೋದು ಅಂತ ಬಗ್ಗೆ ಗೊತ್ತಾಯಿತು. ಓಕೆ.